ಎಲ್ಲರಿಗೂ ನಮಸ್ಕಾರ. ಈ ಸಂಜೆ ಎರಡು ವಿಚಾರಗಳು ನನ್ನ ಮುಂದಿವೆ. ಈ ಎರಡು ವಿಚಾರಗಳನ್ನು ತಮ್ಮ ಜೊತೆ ಹಂಚಿಕೊಳ್ಬೇಕು ಅಂತ, ಹಾಗೆಯೇ ಈ ಒಂದು ಸುದ್ದಿಯನ್ನು ವಿಶ್ಲೇಷಿಸಬೇಕು. ಮೊದಲನೇದಾಗಿ ಇವತ್ತು ಸಂಜೆ ಏನು ಸಿ ಟಿ ರವಿ ಪ್ರಕರಣ ಏನಿದೆ, ಬಂಧನ ಆಗಿತ್ತು, ಇನ್ನೊಂದಾಗಿತ್ತು, ಈಗ ಅವರ ಬಿಡುಗಡೆ ಆಗಿದೆ. ಸೊ ಇವರ ಬಿಡುಗಡೆ ಆಗಬೇಕಾದ್ರೆ ನ್ಯಾಯಾಲಯ ಕೆಲವು ಅಬ್ಸರ್ವೇಷನ್ ಮಾಡಿದೆ ಪೊಲೀಸರಿಗೆ ಸಂಬಂಧಪಟ್ಟ ಹಾಗೆ. ಒಂದು, ಪೊಲೀಸರು ಸಿ ಟಿ ರವಿಯನ್ನ ನಡೆಸಿಕೊಂಡಂಥ ರೀತಿ ಏನಿದೆ ಅದು ಸರಿ ಇಲ್ಲ ಅನ್ನೋದು ಅದು ನಿಜ ಕೂಡ. ಒಬ್ಬ ಜನಪ್ರತಿನಿಧಿ ಏನೇ ಇರಲಿ ಅವ್ರು ಹೇಗೆ ನಡೆಸ್ಕೋಬೇಕು ಅನ್ನುವ ಪ್ರಾಥಮಿಕ ಜ್ಞಾನ ಇರಬೇಕು. ಅದರ ಜೊತೆಗೆ ಇಂಥ ಒಂದು ಬಿಸಿ ಈ ಡೋಸ್ ಒಂದು ಸಿ ಟಿ ರವಿ ಬೇಕಾಗಿತ್ತೇನೋ, ಯಾಕೆಂದರೆ ಅವರ ನಾಲಿಗೆಯಲ್ಲಿ ನಿಯಂತ್ರಣನೇ ಇಲ್ಲದಂಗೆ ಮಾತನಾಡ್ತಾ ಇರೋದು, ಇದು ಅವರನ್ನ ಬದಲಾಯಿಸುತ್ತೆ ಅಂದ್ಕೊಳ್ಳೋಣ. ಅದ್ರ ಜೊತೆಗೆ ಏನು ಗೊತ್ತಾ ನಿಮಗೆ, ಈ ಬಿಜೆಪಿಗೆ ಸ್ತ್ರೀ ದೋಷ ಅಂತ, ಸ್ತ್ರೀ ದೋಷ ಇದೆ ಇವರಿಗೆ. ಭಾಳ ಸ್ತ್ರೀಯರನ್ನ ತುಂಬ ಗೌರವಿಸುವ ಜನ, ಪೂಜನೀಯರು ಅಂತಾರೆ. ಬಟ್ ಎಲ್ಲ ಹೆಣ್ಮಕ್ಳು ಸ್ಕ್ಯಾಂಡಲಲ್ಲಿ ಸಿಕ್ಕಾಕ್ತಾರೆ. ರಮೇಶ್ ಜಾರಕಿಹೊಳಿಯಿಂದ ಲೇಟೆಸ್ಟ್ ಸನ್ಮಾನ್ಯ ಸಿ ಟಿ ರವಿಯವರೆಗೆ ನೋಡಿ, ಯಾರ್ದೋ ಮಹಿಳೆಯರ ಶಾಪ ಇರ್ಬೇಕು ಕಣ್ರಿ, ಯಾರನ್ನೋ ಗೊತ್ತಿಲ್ಲ, ಸಖತ್ತಾಗಿ ಶಾಪ ಕೊಟ್ಬಿಟ್ಟಿದ್ದಾರೆ. ಯಾರೋ ಪವರ್ಫುಲ್ ಆದವರು ಶಾಪ ಕೊಟ್ಬಿಟ್ಟಿದ್ದಾರೆ. ಆ ಶಾಪದಿಂದ ಬಿಜೆಪಿ ಬಳಲ್ತಾ ಇದೆ, ಸ್ತ್ರೀ ದೋಷದಿಂದ ಬಳಲ್ತಾ ಇದೆ. ಜೊತೆ ಕುಜದೋಷನೂ ಇರ್ಬೋದು. ಕುಜದೋಷ ಯಾವುದು ಅಂತ ಇನ್ನೊಂದ್ಸಲ ಹೇಳ್ತೀನಿ, ಇದನ್ನೆಲ್ಲ ನಂಬ ಜನ ಅಲ್ವಾ ಅವರು. ಸ್ತ್ರೀ ದೋಷವಂತೂ ಇವರಿಗೆ ಇದ್ದೇ ಇದೆ. ಇನಿವೇ, ಆದರೆ ಇಡೀ ಈ ಸಿ ಟಿ ರವಿಯ ಪ್ರಕರಣವನ್ನು ನಿರ್ವಹಿಸಿದ ರೀತಿ ಸಮಯ, ನಾನು ಇವತ್ತೇ ಹಾಕಿರೋ ಇನ್ನೊಂದು ವಿಡಿಯೋದಲ್ಲಿ ನೋಡಿ, ನಾನು ರಾಜ್ಯ ಸರ್ಕಾರ ತಪ್ಪು ಹೆಜ್ಜೆ ಇಡ್ತಾ ತಪ್ಪು ಮಾಡ್ತಾ ಅಂತ ನಾನು ಕೆಲವು ಇಶ್ಯೂಗಳನ್ನ ರೈಸ್ ಮಾಡಿದ್ದೆ. ದಯವಿಟ್ಟು ನೀವು you go and watch it. So ಯಾಕೆಂದರೆ ಸದನದ ಒಳಗಡೆ ನಡೆಯುವಂಥ ವ್ಯವಹಾರಗಳೇನಿವೆ ಅದು speaker and chairman will have to take a decision. ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೇ ತಪ್ಪದು. ಯಾಕಂದರೆ ಪೊಲೀಸರಿಗೆ ಅನಗತ್ಯವಾಗಿ ಶಾಸನ ಸಭೆಯ ಒಳಗೆ ಪ್ರವೇಶಿಸುವ, ಅಲ್ಲಿ ತನಿಖೆ ನಡೆಸುವ ಅವಕಾಶ ಕೊಡಕೂಡುದು, ನಮ್ಮ ಸಂವಿಧಾನದಲ್ಲಿ ಇಲ್ಲ ಅದು. So they did mistake. So ಆಲೋಚನೆ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ ಕಾಂಗ್ರೆಸ್. ಅದರಿಂದಲೇ ಇದನ್ನ ಕಾಂಗ್ರೆಸ್ ಮುಖಭಂಗ ಅನ್ನುವ ವಿಶ್ಲೇಷಣೆಯನ್ನ ಮಾಧ್ಯಮಗಳ ಈಗಲೇ ಪ್ರಾರಂಭ ಮಾಡಿವೆ. ಸೊ ಅದರ ಜೊತೆಗೆ ಬಹುತೇಕ ಮಾಧ್ಯಮಗಳು ಕಾಂಗ್ರೆಸ್ ವಿರೋಧಿಯಾಗಿವೆ. ನೀವು ಬೆಳಗಿಂದ ನಾನು ನೋಡ್ತಾ ಇದ್ದೆ, ಇಡೀ ಘಟನೆ ವಿಮರ್ಶೆ ಮಾಡುವಾಗ ಸಿ ಟಿ ರವಿ ಸದನದ ಒಳಗೆ ಒಬ್ಬ ಹೆಣ್ಣು ಮಗಳಿಗೆ ವೇಶ್ಯೆ ಅನ್ನುವುದನ್ನು ಹೇಳಿದ್ದಕ್ಕಿಂತ ಅವರಿಗೆ ಮಹತ್ವವಾಗಿ ಕಂಡಿದ್ದು ಪೊಲೀಸರು ಯಾವ ರೀತಿ ಸಿ ಟಿ ರವಿಯನ್ನು ನಡೆಸ್ಕೊಟ್ರು. ಒಂದು ಎರಡು ಮೂರು ಲೇಡಿ ಆಂಕರ್ಸ್, ಹೆಣ್ಣು ಮಕ್ಕಳುಗಳು, ಅವ್ರಿಗೆ ಕನಿಷ್ಠ ಒಬ್ಬ ಹೆಣ್ಣು ಮಗಳಿಗೆ ಹೀಗಂದ್ರೆ ಏನಾಗುತ್ತೆ ನೋವು? ಸಿ ಟಿ ರವಿ ಬಗ್ಗೆ ಸಿಂಪತಿ ಸಿಂಪತಿ ಸಿಂಪತಿ, ಇದು ಸರಿನಾ ಅದು ಸರಿನಾ, ಪೊಲೀಸರು ಎತ್ತಕೊಂಡು ಹೋಗಿದ್ದು ಸರಿನಾ, ಬಿಚ್ಕಡೆ ಬಂದಿದ್ದು ಸರಿನಾ, ಸಿ ಟಿ ರವಿಯ ಕಣ್ಣಲ್ಲಿ ನೀರು ಅಂತ ಸಿಂಪತಿ ವ್ಯಕ್ತಪಡಿಸ್ಕೋತಿದ್ದಾರೆ. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಳೋರೇ ಇಲ್ಲ, ಅವಳು ಕಣ್ಣೀರು ಹಾಕಿದ್ಲು, ಭಾಳ ಜನ ಕಣ್ಣೀರು ಹಾಕಿದ್ದಾರೆ, ಕೇಳೇ ಇಲ್ಲ. ಬರೇ ಸಿ ಟಿ ರವಿ ಸಿಂಪತಿ ತೋರಿಸಿ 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 ಮಾಧ್ಯಮ. ಇದು ಕಾಂಗ್ರೆಸ್ಸಿಗೆ ಅರಿವಿರ್ಬೇಕು. ಕಾಂಗ್ರೆಸ್ ಸಮಸ್ಯೆನೇ ಇದು, ಪ್ಲ್ಯಾನಿಂಗೇ ಇಲ್ಲ. ಸಿ ಟಿ ರವಿ ಹೇಳಿರೋದ್ರ ಬಗ್ಗೆ ಏನು ಮಾಡಬೇಕು ಅನ್ನೋ ಇದಕ್ಕಿಂತ ಪೊಲೀಸ್ ಕಂಪ್ಲೇಂಟ್ ಕೊಡಯ್ಯ ಅಂತ ಕೊಡಿಸ್ಬಿಟ್ಟು ಅದಾದ್ಮೇಲೆ ಆ ಪೊಲೀಸರಿಗೆ ಒಂದು ಮನಸ್ಥಿತಿ ಇರುತ್ತೆ. ನಾಳೆ ನ್ಯಾಯಾಲಯಗಳು ಏನೇ ಹೇಳ್ತವೆ ಉಗಿತವೆ ಅನ್ನೋ ಕನಿಷ್ಠ ಜ್ಞಾನನೂ ಇಲ್ಲ. ರಾತ್ರಿ ಎಲ್ಲ ಸುತ್ತಾಡಿಸಿದ್ದು ಸುಳ್ಳು ಕಾರಣ, ಸುಳ್ಳು ನಿಲ್ಲಲ್ಲ. ಅದು ಕಾಂಗ್ರೆಸ್ ಸುಳ್ಳಾಗಲಿ BJP ಸುಳ್ಳಾಗಲಿ, ಸುಳ್ಳುಗಳು ಯಾವತ್ತೂ ನಿಲ್ಲಲ್ಲ, ಹೋಗ್ಬಿಡ್ತವೆ. ಈಗ ಆಯ್ತಾ, ನ್ಯಾಯಾಲಯದಿಂದ ಜಾಡ್ಸ್ಕೋಬೇಕಾಯ್ತಾ? ಸೊ ಮಾಧ್ಯಮಗಳೆಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖಭಂಗ ಅಂತ ಹೇಳ್ಬೇಕಾಯ್ತಾ? ಇಂಥ ವಾತಾವರಣವನ್ನು ಯಾಕೆ ಸೃಷ್ಟಿ ಮಾಡ್ಕೋತೀರಿ? ಸ್ವಲ್ಪ ತಲೆ ಇವೆ, ಯಾರು ಒಳ್ಳೆ ಯೋಚನೆ ಮಾಡೋರು ಅಕ್ಕಪಕ್ಕ ಇಟ್ಕೊಳ್ರಪ್ಪ. ಸುಮ್ಮನೆ ಎಮೋಷ್ನಲ್ ಆಗಿ ಅಯ್ಯೋ ನಮ್ಮ ಅವ್ರಿಗೆ ಹಿಂಗೆ ಅಂದ್ಬಿಟ್ರು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಬಡದು ಒಳಗೆ ಹಾಕ್ಬಿಟ್ಟಾರ ಸಿಟಿ ರವಿನ, ಪೊಲೀಸರೆಲ್ಲ ರಾತ್ರಿ ಎಲ್ಲ ಓಡಾಡಿಸ್ಲಿ, ಈ ರೀತಿ ಮನಸ್ಥಿತಿ ವರ್ಕೌಟ್ ಆಗಲ್ಲ. ಇದಕ್ಕೆ ಅಧಿಕಾರದ ಅಹಂಕಾರ ಅಂತಾರೆ. ಆ ಅಧಿಕಾರದ ಅಹಂಕಾರ ಎಂತೆಂಥವ್ರನ್ನೂ ನಾಶಪಡಿಸಿದೆ. BJP ಅಧಿಕಾರದ ಅಹಂಕಾರದಲ್ಲಿ ಮುಳುಗೋಗಿದೆ. ಅದೇ ರೀತಿ ಕಾಂಗ್ರೆಸ್ಸು ಆಗಬಾರ್ದು. ಏನಿವೆ BJP ಸ್ತ್ರೀ ದೋಷ ಇದೆ, ಯಾವ್ದಾದ್ರು ಯಜ್ಞ ಯಾಗ ಮಾಡಲಿ, ಒಳ್ಳೆ ಜ್ಯೋತಿಷ ಇಟ್ಕೊಂಡು ಅಲ್ವಾ, ಭಾಳ ಕಷ್ಟ. ಈಗಾಗಲೇ 3-4 ಜನರಿಗೆ ಸ್ತ್ರೀ ದೋಷ. ನಾನು ಹೇಳಿದೆ ರಮೇಶ್ ಜಾರಕಿಹೊಳಿಯಿಂದ ಸಿ ಟಿ ರವಿಯವರೆಗೆ, ಮಧ್ಯೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳಿಗೆ ಏನೋ ಸ್ತ್ರೀ ದೋಷ ಬಂದು ಜಡ್ಕತ್ತಾ ಇತ್ತು. ಅದಕ್ಕೆ ಅವರೆಲ್ಲ ಕೋರ್ಟಿಗೆ ಹೋಗ್ಬಿಟ್ಟು ಸ್ಟೇ ತಗೊಂಡ್ರು, ಆ ವಿಡಿಯೋ ಬಿಡಬೇಡ್ರಪ್ಪ, ಬಿಡಬೇಡಿ ಬಿಡಬೇಡಿ ಅಂತ. ನಂತರ ಸದನದಲ್ಲಿ ಯಾರೋ ಬ್ಲೂ ಫಿಲ್ಮ್ ನೋಡ್ಕೊಂಡು ಸಿಕ್ಕಾಕೊಂಡ್ರು. ಭಾಳ ಸೀರಿಯಸ್ ಪ್ರಾಬ್ಲಮ್ ಕಣ್ರಿ ಈ ಸ್ತ್ರೀ ದೋಷ ಸಮಸ್ಯೆ ಇದೆಯಲ್ಲ, ಭಾಳ ಪ್ರಾಬ್ಲಮ್. ಅಲ್ಲ, ಬಹುತೇಕ ಗಂಡಸರಿಗೆ ಮನೇಲೇ ಸ್ತ್ರೀ ದೋಷ ಇರುತ್ತೆ, ಅದು ಡಿಫ್ರೆಂಟ್ ಇಶ್ಯೂ. ಸ್ತ್ರೀ ದೋಷ ಎಲ್ಲ ಕಡೆ, ಇದು ಪಾರ್ಟಿಗೆ ಸ್ತ್ರೀ ದೋಷ. ಮಹಿಳೆ ವಿಚಾರದಲ್ಲಿ ಸಿಕ್ಕಾಕೊಳ್ಳೋದು, ಉಗಿಸ್ಕೊಳ್ಳೋದು, ಬತ್ತದ್ ಮಾಡೋದು, ಮುಳುಗೋದು, ಹೇಳೋದು ಇದೆ, ಬಿಟ್ಟಾಕ್ಬಿಡಿ. ಈಗ ಇನ್ನೊಂದು ಸಬ್ಜೆಕ್ಟ್ ಬಂದ್ಬಿಡ್ತೀನಿ, ಭಾಳ ಮಹತ್ವದ್ದು. ಅದು RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಆಡಿರುವ ಮಾತು. ಏನು ಹೇಳಿದ್ರು ಮೋಹನ್ ಭಾಗವತ್? ಒಂದು, ಈ ಅಯೋಧ್ಯೆ ರೀತಿಯ ವಿವಾದವನ್ನ ಮತ್ತೆ ಹುಟ್ಟು ಹಾಕುವುದು ಬೇಡ. ಭಾಳ ಭಾಳ ಇಂಟ್ರೆಸ್ಟಿಂಗ್, ಭಾಳ ಇಂಪಾರ್ಟೆಂಟ್. ಅದು ಬರ್ಕೂಡ್ದು, ದೇಶದ ಒಳಗಡೆ ಸೌಹಾರ್ದತೆ ಬೇಕು. ಯಾಕೆ ಹೇಳಿದ್ರು ಮೋಹನ್ ಭಾಗವತ್? ಸೌಹಾರ್ದತೆಯನ್ನ ನಾಶಪಡಿಸುವ ಕೆಲಸವನ್ನ ಬಿಜೆಪಿಯ ಪ್ರಮುಖ ನಾಯಕರುಗಳೇ ಒಂದು ರೀತಿ ಮಾಡ್ತಿದ್ದಾರೆ, RSS ನಾಯಕರೇ ಮಾಡ್ತಿದ್ದಾರೆ. ಮಧ್ಯದಲ್ಲಿ ಮೋಹನ್ ಭಾಗವತರು ಬಂದ್ಬಿಟ್ಟು ಭಾಗವತಿಗೆ ಸ್ಟಾರ್ಟ್ ಮಾಡ್ಬಿಟ್ರಲ್ಲಪ್ಪ, ಈ ಸೌಹಾರ್ದತೆ ಕಾಪಾಡ್ಕೊ ಬರಬೇಕು, ಇಲ್ಲಿದ್ರೆ ತೊಂದರೆ ಆಗುತ್ತೆ, ಮತ್ತೊಂದಾಗುತ್ತೆ. ಈ ಮೆಸೇಜನ್ನು ಯಾಕೆ ಕೊಟ್ಟರು?
ಯೋಚಿಸಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಮಸೀದಿಯನ್ನು ಅಗೆಯುವುದು ಮತ್ತು ಲಿಂಗವನ್ನು ಹುಡುಕುವುದು ಒಂದು ಸಂಪ್ರದಾಯ ಆಗ್ಬಿಟ್ಟಿದೆ. ನೀವು ಎಲ್ಲೇ ಹೋಗಲಿ ಒಂದು ಅರ್ಜಿ ಕೊಡ್ತಾರೆ, ನ್ಯಾಯಾಲಯ, ಕೆಳ ನ್ಯಾಯಾಲಯಗಳಂತೂ ಆಯಿತು ಹೋಗಿ ಸಮೀಕ್ಷೆ ಮಾಡಿ ಅಂತ. ಈಗ ಸುಪ್ರೀಂ ಕೋರ್ಟ್ ಲೇಟೆಸ್ಟ್ ಡಿಸಿಷನ್ ಕೊಟ್ಟಿದೆ, ಬೇರೆ ಸ್ಟೇ ಕೊಟ್ಟಿದೆ, ಮಾಡಿಕೊಡುದು ಅಂತ. ಮತ್ತೆ ಅದೇ ಕಂಟಿನ್ಯೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಆದರೆ ಈ ಹುಡುಕಾಟ ಇದೆಯಲ್ಲ, ಇದು ಒಂದು ದೇಶದ ಒಳಗಡೆ ಸಿ that ಸೌಹಾರ್ದ ವಾತಾವರಣವನ್ನು ನಾಶಪಡಿಸುತ್ತೆ. ಸೌಹಾರ್ದಯುತ ವಾತಾವರಣ ನಾಶ ಆದ ತಕ್ಷಣ ಎಕಾನಮಿ will suffer. Ultimately ಇದಕ್ಕೆ ಬ್ಲೇಮ್ ಮಾಡಬೇಕಾದ BJP RSS ಅನ್ನೇ. ಅದರಿಂದ ಮೋಹನ್ ಭಾಗವತರಿಗೆ ಅನಿಸಿರ್ಬೋದಾ, ಉಗಿಸ್ಕೊಂಡಿದ್ದು ಸಾಕು, ಈಗ ತಕ್ಷಣ ಸ್ವಲ್ಪ ಅದು ಸ್ಟೇ ಕೊಟ್ಬಿಡೋಣ, ಮಧ್ಯದಲ್ಲಿ ತಾತ್ಕಾಲಿಕವಾಗಿ ಸ್ಥಗಿತ ಮಾಡೋಣ ಇದನ್ನೆಲ್ಲ, ನಂತರ ನೋಡೋಣ ಅಂತ ಆಲೋಚನೆ ಮಾಡಿರ್ಬೋದು ಅವರು, ಗೊತ್ತಿಲ್ಲ. ಬಟ್ I think so. ಯಾಕೆಂದರೆ ಮೋಹನ್ ಭಾಗವತರು ಸುಮ್ಮನೆ ಮಾತನಾಡುವರಲ್ಲ, ಸುಮ್ಮನೆ ಹೇಳೋವರಲ್ಲ, ನಿಲ್ಲಿಸಿ ಅನ್ನೋ ಮಾತನ್ನೇ ನಿಲ್ಲುತ್ತಾ ಗೊತ್ತಿಲ್ಲ. ಈಗಾಗಲೇ ಸುಮಾರು 15ಕ್ಕೂ ಹೆಚ್ಚು ಮಸೀದಿಗಳಲ್ಲಿ ಏನಿವೆ ಅದು ಅಲ್ಲಿ ದೇವರಿತ್ತು, ದೇವರು ಹಿಂದೂ ದೇವಾಲಯ ಆಗಿತ್ತು ಅನ್ನುವ ಅರ್ಜಿಗಳಿವೆ. 18 ಅಂತ ಕಾಣುತ್ತೆ, ಸಬ್ಜೆಕ್ಟ್ ಟು ಕರೆಕ್ಷನ್ ಕೋರ್ಟ್ ಮುಂದೆ. ಸೊ ಇಲ್ಲಿ ಯಾವಾಗ ಯಾವ ರೀತಿ ಈಗ ಸದ್ಯಕ್ಕೆ ಸ್ಟೇ ಇದೆ, ಇದಾದ್ಮೇಲೆ ಯಾರು ಕೊಡ್ತಾರೋ ಗೊತ್ತಿಲ್ಲ. ಮತ್ತೆ ನಿಮ್ಗೆ ಹೇಳ್ತೀನಿ, ಈ ದೇಶದಲ್ಲಿ ಎಲ್ಲೇ ಆಗಿರಿ, ಯಾವುದೇ ನೆಲವನ್ನಾಗಿರಿ, ಅದು ಮಸೀದಿ ಇರಲಿ, ಚರ್ಚ್ ಇರಲಿ, ಖಾಲಿ ಜಾಗ ಇರಲಿ, ಎಲ್ಲಿರಲಿ, ಅಲ್ಲಿ ಕೆಳಗಡೆ ಯಾವುದೋ ಒಂದು ಹಿಂದೂ ದೇವರ ಮೂರ್ತಿ ಸಿಕ್ಕೇ ಸಿಗುತ್ತೆ I. ಯಾಕೆಂದರೆ ಈ ದೇಶದ ಪುರಾತನವಾದ ಧರ್ಮ ಹಿಂದೂ ಧರ್ಮ. ಸೊ ಅದಾದ ಮೇಲೆ ಬೇರೆ ಬೇರೆ ಧರ್ಮಗಳು ಬಂದವು ಇಲ್ಲಿ ಅಲ್ವಾ. ಸೊ ಆ ಕಾರಣಕ್ಕಾಗಿ ನೀವು ಎಲ್ಲಾಗದ್ರೂ ಸಿಗ್ತವೆ, not only ಮಸೀದಿ. ಕೆಲವು ದೇವಾಲಯವನ್ನು ಕೆಡವಿ ಅಲ್ಲಿ ಮಸೀದಿ ಮಾಡಿದ್ದು ನಿಜ, ಅದು ಸುಳ್ಳಲ್ಲ, ಐತಿಹಾಸಿಕವಾಗಿ ಅದು ಆಗಿದೆ. ಆದರೆ ಇತಿಹಾಸವನ್ನು ವರ್ತಮಾನದಲ್ಲಿ ಬದಲಿಸುವ ಚಟ ಇದೆಯಲ್ಲ, ಇದು ಒಳ್ಳೇದು ಮಾಡಲ್ಲ. I will tell you. ಇತಿಹಾಸವನ್ನು ವರ್ತಮಾನವನ್ನದಲ್ಲಿ ಬದಲಿಸಿ ಭವಿಷ್ಯವನ್ನು ಕಟ್ಟುವುದಕ್ಕೆ ಸಾಧ್ಯ ಇಲ್ಲ. Please mind it. ಯಾಕೆಂದ್ರೆ ಎಷ್ಟಾಗಿದೆ ಹಿಂದೂ ಇದ್ರ ಒಳಗಡೆ, ನಾನು ಬಹಳ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಹಲವು ಧರ್ಮಗಳ ನಡುವಿನ ಸಂಘರ್ಷ ಇದೆ. ನೀವು ಹಿಂದೂ ಧರ್ಮದ ಒಳಗಡೆನೆ ಬ್ರಾಹ್ಮಣರಲ್ಲೇನೆ ಸ್ಮಾರ್ಥ ಬ್ರಾಹ್ಮಣರು ವೈಷ್ಣವರು ಹೊಡೆದಾಟ ಮಾಡಿ ರಕ್ತಪಾತ ಆಗಿದೆ ಈ ದೇಶದಲ್ಲಿ. Please understand. ಬ್ರಾಹ್ಮಣರಲ್ಲೇ ವಿಷ್ಣು ದೊಡ್ಡವನು ಶಿವ ದೊಡ್ಡವನು ಅಂತ ರಕ್ತಪಾತ ಆಗಿದೆ, ತಲೆಗಳ ಚೆಂಡಾಡಲಾಗಿದೆ. ಹಾಗೇನೆ ಎಷ್ಟೋ ಜೈನ ಮಸೀದಿಗಳು ಹೋಗ್ಬಿಟ್ಟು ದೇವಾಲಯಗಳಾಗಿವೆ, ದೇವಾಲಯ ಹೋಗ್ಬಿಟ್ಟು ಮಸೀದಿಯಾಗಿದೆ.
ಸೊ ಬೌದ್ಧ ಸ್ತೂಪಗಳನ್ನು ಕೆಡವಲಾಗಿದೆ. ಇದು ಈ ರೀತಿ ಕಾಂಪ್ಲೆಕ್ಸ್ ಆದ ಇತಿಹಾಸ ನಮ್ಮದು. ಒಂದು ಧರ್ಮ, ಈ ಧರ್ಮದ ನನ್ನ ಧರ್ಮ ಶ್ರೇಷ್ಠ ಅನ್ನುವುದು ಇನ್ನೊಂದು ಧರ್ಮದ ಮೇಲೆ ಅಟ್ಯಾಕ್ ಮಾಡೋದು, ಇದು ಈ ದೇಶದಲ್ಲಿ ನಡೆದ ಬಂದ ರಕ್ತಪಾತ, ರಕ್ತ ಹರಿದು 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 ಹೋಗಿದೆ ಈ ದೇಶದಲ್ಲಿ. ಹೀಗಿರುವಾಗ ಇಂತಹ ಸನ್ನಿವೇಶದಲ್ಲಿ ನೀವು ಹುಡುಕಾಟವನ್ನು ಯಾವತ್ತು ನಿಲ್ಲಿಸ್ತೀರಿ? ದೇಶ ಉಳಿಯುತ್ತಾ? ಇವತ್ತು ನೋಡಿ ಬಾಂಗ್ಲಾದೇಶದ ಕತೆ ಎಲ್ಲಿಗೆ ಬಂದಿದೆ ಅಂತ, ನಾಶದ ಅಂತಿಗೆ ಬಂದು ನಿಂತಿದೆ. ಬಾಂಗ್ಲಾದ ಕೆಲವು ಜಾಗವನ್ನು ಅರಕಾನ್ ಆರ್ಮಿ ವಶಪಡಿಸ್ಕೊಬಿಟ್ಟಿದೆ. ಗಡಿಯಲ್ಲಿ ಬಂದು ಏನು ಮಾಡೋಕ್ಕಾಗಿಲ್ಲ. ಅವ್ರು ಎಲ್ಲೆಲ್ಲೋ ಗಲಾಟೆ ಮಾಡ್ತಾ ಕೂತಿದ್ದಾರೆ, ಅಲ್ಲೆಲ್ಲೋ ಅಲ್ಪಸಂಖ್ಯಾತರಿಗೆ ಬಡಿಯೋದು ಇಂಥದ್ರಲ್ಲಿ ನಿರತರಾಗಿದ್ದಾರೆ. GDP ಕುಸ್ತೋಗಿದೆ, ಟೋಟಲ್ ಇಡುವ ಆರ್ಥಿಕತೆ ನಶಿಸಿ ಹೋಗಿದೆ, ಅನ್ನ ಇಲ್ಲ, ಅದಕ್ಕೆ ಜೊತೆಗೆ ಹಾಲು ಮತ್ತು ಟೊಮೆಟೊ ಸಿಗ್ತಾ ಇಲ್ಲ ಅವರಿಗೆ, ನಮ್ಮ ಗಡಿ ಬಂದಾಗಿದೆ. ಯಾರ್ಯಾರನ್ನೋ ಸೇರ್ಕೊಂಡು ಧರ್ಮ ಮಾಡಿ, ಅದೇನೋ ಅಮೇರಿಕಾ ಹೇಳ್ತು ಅಂತೇಳಿ ಅಮೇರಿಕಾ ಈ CAA ಮಾತು ಕೇಳಿ ಬೆಂಕಿ ಹಚ್ಚಿ ಭಾರತ ನಾಶ ಆಗೋಯ್ತು ಬಾಂಗ್ಲಾದೇಶ. ಇನ್ನೇನು ಸುಧಾರಿಸ್ತಾ ಗೊತ್ತಿಲ್ಲ. ಸೊ ಈ ಬೆಳವಣಿಗೆ ಮೋಹನ್ ಭಾಗವತರ ಮೇಲೆ ಪರಿಣಾಮ ಬೀರಿರಬಹುದಾ? ಹೀಗೆ ಆಗಬಹುದು. ದೇಶದ ಒಳಗೆ ಅಂತರ್ಯುದ್ಧ ಒಂದು ದೇಶವನ್ನು ನಾಶಪಡಿಸುತ್ತೆ. ಅಂತರ್ಯುದ್ಧ ಏನಾಗುತ್ತೆ ಹೇಳಿ? ದೇಶವನ್ನು ನಾಶಪಡಿಸುತ್ತೆ. ಈ ದೇಶವನ್ನು ನಾವು ಅಭಿವೃದ್ಧಿ ಪಡಿಸುವುದಿದ್ರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧರು, ಜೈನರು ಎಲ್ಲ ಸೇರಿ ದೇಶವನ್ನು ಅಭಿವೃದ್ಧಿ ಪಡಿಸ್ಬೇಕು. ಕೇವಲ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ, ಕ್ರಿಶ್ಚಿಯನ್ ಟಾರ್ಗೆಟ್ ಮಾಡಿ, ಮಸೀದಿಗಳನ್ನು ಟಾರ್ಗೆಟ್ ಮಾಡಿ, ಚರ್ಚ್ಗಳನ್ನು ಟಾರ್ಗೆಟ್ ಮಾಡಿ ಏನನ್ನೂ ಸಾಧನೆ ಮಾಡೋಕ್ಕಾಗಲ್ಲ. ದೇಶ ಅಭಿವೃದ್ಧಿ ಪಥದಲ್ಲಿ ಹೋಗಲ್ಲ. ನಾವೆಲ್ಲ ಸೇರಿ ಹೋದಾಗ ದೇಶವನ್ನು ನಾವು ಅಭಿವೃದ್ಧಿ ಪಡಿಸ್ಬೋದು. ಆ ಕಾಂಟ್ರಿಬ್ಯೂಷನ್ನು ಇಲ್ಲಿ ನೀವು ಮುಸ್ಲಿಂ ಕಾಂಟ್ರಿಬ್ಯೂಷನ್ ಈ ದೇಶದಲ್ಲಿ ಎಷ್ಟಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅಲ್ವಾ? ಬಹುಮಟ್ಟಿಗೆ ನೀವು ಹಿಂದೂಸ್ತಾನಿ ಸಂಗೀತದಿಂದ ಪ್ರಾರಂಭ ಆಗಿ ಅಬ್ದುಲ್ ಕಲಾಂ ಅವರೆಗೆ ಎಷ್ಟು ಜನ, ಎಷ್ಟು ಕಾಂಟ್ರಿಬ್ಯೂಷನ್ಗಳು, you should understand. ಇದು ಒಡೆದ್ರೆ ನಾವು ಉಳಿಯಲ್ಲ. ಸೊ ಈ ಜ್ಞಾನ ಬಂತ ಮೋಹನ್ ಭಾಗವತರಿಗೆ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಯೋಚನೆ ಮಾಡಿದ್ದು, ಸೊ ಈ ಒಂದು RSSನ ಮುಖವಾಗಿ ಧ್ವನಿಯಾಗಿ ಕೆಲಸ ಮಾಡುವವರು BJP ಒಳಗೆ ಯಾರು ಆಲೋಚನೆ ಮಾಡಿ, ಯಾರು ಮಾಡ್ತಿದ್ದಾರೆ? ಸನ್ಮಾನ್ಯ ನರೇಂದ್ರ ಮೋದಿ ಮತ್ತು ಭಾಗವತ್ RSS ನಡುವಿನ ಸಂಬಂಧ ಹೇಗಿದೆ? ನಿತಿನ್ ಗಡ್ಕರಿ ಲಾಸ್ಟ್ ಪಾರ್ಲಿಮೆಂಟ್ ಸೆಷನ್ನಲ್ಲಿ ಏನು ಒಂದು ದೇಶ ಒಂದು ಚುನಾವಣೆ ಸಂದರ್ಭದಲ್ಲಿ ಗೈರ್ಹಾಜರಾಗಿದ್ದರು ಇನ್ನು ಕೆಲವರು. ಭಾಳ ಇಂಟ್ರೆಸ್ಟಿಂಗ್ ಇದು. ಸೊ ಅವರಿಗೂ ಕೂಡ ನಿತಿನ್ ಗಡ್ಕರಿಗೆ ನೋಟಿಸ್ ನೀಡಲಾಗುತ್ತೆ ಅನ್ನುವ ಮಾತಿತ್ತು, ಆದರೆ ಇನ್ನೂ ಕೊಟ್ಟಿಲ್ಲ. ಯಾಕೆಂದರೆ ಅವರ ನಿತಿನ್ ಗಡ್ಕರಿ ಅಂದರೆ ಅವರು RSSನ ನಂಬಿಕಸ್ಥ ಬಂಟ, ಅವರು ಅನುಮಾನ ಬೇಕಾಗಿಲ್ಲ. ಅಂದರೆ there is something is happening ಅಂತ ಏನೋ ಆಗ್ತಿದೆ. ಆ ಕಾರಣಕ್ಕೆ ಇವರು ಉಲ್ಟಾ ಹೊಡಿತಿದ್ದಾರೆ ಮೋಹನ್ ಭಾಗವತ್, ಗೊತ್ತಿಲ್ಲ. ಬಟ್ ಅವ್ರ statement is most important, that much I will tell you. ಅದು ಭಾಳ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಅದೇನೆ ಇವತ್ತಿನ ಈ ಸಂದರ್ಭದಲ್ಲಿ ಹೇಳೋದು, ಒಂದು BJP ಸ್ತ್ರೀ ದೋಷದಿಂದ ಹೊರಗಡೆ ಬರಬೇಕು. ಈ ಹೊರಗಡೆ ಬರದಿದ್ದರೆ ಸ್ತ್ರೀಯರು ಸ್ವಲ್ಪ ಗೌರವದಿಂದ ಕಾಣಬೇಕು. ನನ್ನ ಅಕ್ಕಂದಿರೇ, ತಾಯಂದಿರೇ, ಮಾತೆಯರೇ, ನಿಮಗೆ ಪ್ರತ್ಯೇಕ ಸ್ಥಳ ಅಂಥೇಳಿ ಅವ್ರಿಗೆ ಬೇರೆ ಜಾಗ ಮಾಡಿ ಕೂಡಿಸ್ದಾಗೆ ಸಮಾಜದಲ್ಲೂ ಅವರನ್ನು ಬೇರೆಯಾಗಿಡೋದು. ಮತ್ತು ಅದರ ಜೊತೆಗೆ ರಮೇಶ್ ಜಾರಕಿಹೊಳಿಯವರ ವ್ಯವಹಾರಗಳು, CT Ravi ಅವರ ವ್ಯವಹಾರಗಳು, PT ಅವರ ವ್ಯವಹಾರಗಳು, ಇಂಥ ವ್ಯವಹಾರಗಳನ್ನು ನಡೆಸೋದು ನಿಲ್ಲಿಸಬೇಕು. ಓಕೆ, ಅದರ ಜೊತೆ ಕಾಂಗ್ರೆಸ್ ಕೂಡ they should be more serious. ಏನು ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಅಂತ ಗೊತ್ತಿರಬೇಕು, ಸಂವಿಧಾನವನ್ನು ತಿಳ್ಕೋಬೇಕು. ನಾನು ಅದನ್ನೇ ಹೇಳಿದ್ದು, ನೀವು ಸದನದ ಒಳಗಡೆ ಪೊಲೀಸರು ಬರೋ ಅಂಥದ್ದು ಕೇಸ್ ಹಾಕೋದು ಸ್ವಲ್ಪ ಅದು ಸಂವಿಧಾನ ವಿರೋಧಿಯಾದದ್ದು. You are killing ಅಂತ ಕಾಂಗ್ರೆಸ್ ಅದನ್ನ ಮಾಡಿಬಿಡ್ತು. ಇನ್ನಾದರೂ ಕಾಂಗ್ರೆಸ್ ಅದರಿಂದ ಬುದ್ಧಿ ಕಳೀಲಿ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹೇಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಕೃಪಾಶೀರ್ವಾದ ಇರಲಿ, ಅದೇ ನನ್ನ ಉಸಿರು. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.